ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ನನ್ನ ಮೊದಲನೇ vlog ಆಗಿರುತ್ತೆ. ನನ್ನ ಹೆಸರು ಬಿಂದು ಅಂತ, ನಮ್ಮೂರು ಗಡಿಯಲ್ಲಿ. ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀನಿ. ಸೊ ಅದ್ರ ಮಧ್ಯೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಫ್ಯಾಮಿಲಿಲಿ ನಾವು ಆರು ಜನ ಇದ್ದೀವಿ. ನಮ್ಮ ಅತ್ತೆ, ನಾ, ನಮ್ಮ ಮಾವ, ನಾನು, ನಮ್ಮ ಯಜಮಾನ್ರು. ನಮಗೆ ಮಗಳಿದ್ದಾಳೆ, ಮೂರು ವರ್ಷ ಅವಳಿಗೆ. ನಮ್ಮ ಮೈದುನ ಒಬ್ಬರಿದ್ದಾರೆ. ಸೊ ಡೈಲಿ ನಾನು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸಿ, ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಬಿಡಿಸಿ, ಆವಾಗಿಂದ ನನ್ನ ಡೈಲಿ ರೊಟೀನು ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ರಂಗೋಲಿ ಎಲ್ಲ ಹಾಕಿ, ಕಸ ಎಲ್ಲ ಗುಡಿಸಿ, ಪೂಜೆ ಮಾಡಿ, ಆಮೇಲೆ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ಪೂಜೆ ಮಾಡ್ತಿದ್ದೀನಿ. ಸೊ ನನಗೆ ಫ್ಯಾಮಿಲಿನೂ ಮೇಂಟೈನ್ ಮಾಡಿಕೊಂಡು ಓದ್ಕೊಳ್ಳೋಕ್ಕೆ ಒಂದು ಸಿಕ್ಸ್ ಅವರ್ಸ್ ಡೈಲಿ ಟೈಮ್ ಸಿಗುತ್ತೆ. ಸೊ ಅಷ್ಟರಲ್ಲೇ ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀನಿ. ನಾನು ಯಾವ ರೀತಿ ಓದ್ತಿದ್ದೀನಿ, <clears throat> books ಎಲ್ಲ ಯಾವ ರೀತಿ ಫಾಲೋ ಮಾಡ್ತಿದ್ದೀನಿ, ಯಾವ್ಯಾವ ಬುಕ್ಸ್ನ ಫಾಲೋ ಮಾಡ್ತಿದ್ದೀನಿ, ಸಬ್ಜೆಕ್ಟ್ಗೆ ಯಾವ್ಯಾವ ಸಬ್ಜೆಕ್ಟ್ಗೆ, ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ಸೊ ನನ್ನ ಮಗಳು ಅಂಗನವಾಡಿಗೆ ಹೋಗ್ತಾಳೆ ಡೈಲಿ. ಸಂಜೆ ತನಕ ನಾಲ್ಕು ಗಂಟೆ ತನಕ ಇರೋಲ್ಲ, ಮಧ್ಯಾಹ್ನ ತನಕ ಇರ್ತಾಳೆ ಮತ್ತು ಬರ್ತಾಳೆ. ಅವಳು ಇಲ್ಲದ ಟೈಮಲ್ಲಿ ನಂಗೆ ಸ್ವಲ್ಪ ಟೈಮ್ ಸಿಗುತ್ತೆ ಓದೋಕ್ಕೆ. ಸೊ ಆ ಟೈಮಲ್ಲಿ ಮತ್ತು ಒಂದು ಸ್ವಲ್ಪ ನೈಟ್ ಟೈಮಲ್ಲಿ ಓದ್ಕೊಳ್ತೀನಿ ನನಗೆ ಟೈಮ್ ಸಿಕ್ಕಿದಾಗ. ಈಗ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ ನಾನು. ಏನೊಂದು ಅವರ್ ಸಾಕು, ನಾನು ಅನ್ನ ಸಾರು ಮುದ್ದೆ ಮಾಡೋಕ್ಕೆ ಒನ್ ಅವರ್ ಸಾಕು ನನಗೆ. ಅಷ್ಟರಲ್ಲಿ ಎಲ್ಲ ಮಧ್ಯ ಪಾತ್ರೆ ಎಲ್ಲ ತೊಳ್ಕೊಂಡು ಟೈಮ್ ಸೇವ್ ಮಾಡ್ಕೊಳೋ ಥರ ಎಲ್ಲ ಬೇಗ ಮ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ನೆಕ್ಸ್ಟು ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಇವಾಗ ಒಂದು ರೆಸಿಪಿ, ಸಾಂಬಾರು ರೆಸಿಪಿನ ಹೇಳ್ಕೊಡ್ತೀನಿ ನಿಮಗೆ. ಈಸಿಯಾಗಿ ಮಾಡ್ಬೋದು ತರಕಾರಿ ಸಾಂಬಾರು. ನಾನು ಯಾವ್ಯಾವ ತರಕಾರಿ ತೊಗೊಂಡಿದ್ದೀನಿ ಅಂದರೆ ಬೀನ್ಸ್ ತೊಗೊಂಡಿದ್ದೀನಿ ಮತ್ತು ಬದನೆಕಾಯಿ ತೊಗೊಂಡಿದ್ದೀನಿ. ನೀಟಾಗೆಲ್ಲ ವಾಶ್ ಮಾಡಿ ನೀಟಾಗೆಲ್ಲ ಸೋಸ್ಕೊಂಡು ಚಿಕ್ಕದಾಗಿ ಹೆಚ್ಕೊಳ್ತೀನಿ ಸಾಂಬಾರಿಗೆ ಎಷ್ಟು ಬೇಕಷ್ಟು ಸೈಜಲ್ಲಿ. ನೆಕ್ಸ್ಟ್ ಇವಾಗ ಬದನೆಕಾಯಿ ತೊಗೊಂಡಿದ್ದೀನಿ, ಅದನ್ನು ವಾಶ್ ಮಾಡಿ ಮತ್ತು ಸ್ವಲ್ಪ ಉಪ್ಪಲ್ಲಿ ತೊಳಿತೀನಿ, ಯಾಕಂದರೆ ಅದು ಕಲರ್ ಸ್ವಲ್ಪ ಕಪ್ಪಗಾಗುತ್ತೆ, ಅದೆಲ್ಲ ಆಗಲ್ಲ ಉಪ್ಪಲ್ಲ ನೀರಿಗೆ ಉಪ್ಪಾಕಿ ತೊಳೆದ್ರೆ. ನೆಕ್ಸ್ಟು ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಅವರೆಬೇಳೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೀನ್ಸ್ನ ತೊಳ್ಕೊಂಡು ಹಾಕ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಟೊಮೊಟೊ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಳ್ಳಿ ಸಾಕು, ನೀಟಾಗಿ ಬೆಂದಿರುತ್ತೆ. ನಾನು ಬದನೆಕಾಯಿ ಇದ್ರ ಜೊತೆ ಹಾಕ್ತಿಲ್ಲ, ಯಾಕಂದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಒಗ್ಗರಣೆ ಕೊಡ್ತೀನಲ್ಲ ಆ ಟೈಮಲ್ಲಿ ನಾನು ಬದನೆಕಾಯಿ ಮಿಕ್ಸ್ ಮಾಡ್ತೀನಿ. ಇವಾಗ ಕಾ ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ಕಾಯಿ ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ ಮನೇಲೇ ಮಾಡಿರೋದು ಇದು ನಾವು. ಸ್ವಲ್ಪ ಹುಣ್ಸೆಹಣ್ಣು ತಗೊಂಡು ತೊಗೊಂಡಿದ್ದೀನಿ, ಈರುಳ್ಳಿ, ಒಂದು ಟೊಮೊಟೊ ಖಾರಕ್ಕೆ ಹಾಕ್ಕೊಳ್ತಿದ್ದೀನಿ.
ನೆಕ್ಸ್ಟು ಈ ಥರ ಆಗಿದೆ. ಈಗ ವಿಷಲ್ ಬಂದಿದೆ ನೋಡಿ. ನೀಟಾಗಿ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು, ಯಾಕಂದರೆ ಒಗ್ಗರಣೆ ಮಾಡಿದಾಗ ಸ್ವಲ್ಪ ಹೊತ್ತು ಬೇಯಿಸ್ತೀವಲ್ಲ ಬದನೆಕಾಯಿ ಹಾಕಿ, ಅವಾಗ ಫುಲ್ ನೀಟಾಗಿ ಬೆ ಎಲ್ಲ ತರಕಾರಿ ಮತ್ತು ಬೇಳೆ ಬೇ ಬೇಯುತ್ತೆ. ಇವಾಗ ಒಗ್ಗರಣೆ ಕೊಡ್ತಿದ್ದೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಕಲರ್ ಇದಾಗೋ ತನಕ ಬೇಯಿಸ್ಕೊಳ್ಳಿ, ಗೋಲ್ಡನ್ ಬ್ರೌನ್ ಬರೋ ತನಕ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ನೆಕ್ಸ್ಟು ರುಬ್ಬಿರ್ತೀವಲ್ಲ ಆ ಖಾರನ ಮಿಕ್ಸ್ ಮಾಡ್ಕೊಳ್ಳಿ ಇದಕ್ಕೆ. ಈಗ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ತರಕಾರಿ ಬೇಳೆನ, ಅದನ್ನು ಮಿಕ್ಸ್ ಮಾಡಿ. ಈಗ ಬದನೆಕಾಯಿನ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಒಂದು ಫೈವ್ ಮಿನಿಟ್ಸಲ್ಲೇ ಬೆಂದೋಗುತ್ತೆ ಬದನೆಕಾಯಿ, ಹಾಗಾಗಿ ನಾನು ಲಾಸ್ಟಿಗೆ ಸೇರಿಸ್ಕೊಳ್ತೀನಿ. ರುಚಿ ನೋಡಿಕೊಂಡು ಬೇಕಾದರೆ ರುಚಿಗೆ ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಮೇಲೆ ಹಾಕ್ಕೊಳ್ಳಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ ಈ ಸಾಂಬಾರು. ನೋಡಿ ಈ ಥರ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಪೂಜೆ ಎಲ್ಲ ಮಾಡಿಬಂದು ಈಗ ಮುದ್ದೆ ಯಾವ ರೀತಿ ಮಾಡೋದು ಗಂಟಿಲ್ದಲೆ ಅನ್ನೋದು ತೋರಿಸ್ತೀನಿ ನಿಮಗೆ. ತುಂಬ ಈಸಿಯಾಗಿ ಒಂದು ಗಂಟಿಲ್ಲದೆ ಯಾವ ರೀತಿ ಮುದ್ದೆ ಮಾಡಬೇಕಂತ ತೋರಿಸ್ತೀನಿ. ನನ್ನ ಕೆಲಸದಲ್ಲಿ ಮಧ್ಯ ಮಧ್ಯೆ ಎಲ್ಲ ನನ್ನ ಕಿಚನ್ನ ಕ್ಲೀನ್ ಮಾಡ್ತಾ ಇರ್ತೀನಿ ಅಡುಗೆ ಕೆಲಸದಲ್ಲೇ. ಆವಾಗ ಟೈಮ್ ಸೇವ್ ಆಗುತ್ತೆ ನನಗೆ, ಓದೋಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ. ನೆಕ್ಸ್ಟು ಮುದ್ದೆಗೆ ಮುದ್ದೆ ಮಾಡೋದು ಹೇಳ್ಕೊಡ್ತೀನಿ. ಒಂದು ಚೊಂಬು ನೀರು ತೊಗೊಂಡಿದ್ದೀನಿ ನಾನಿಲ್ಲಿ. ನಾನು ಮೂರು ಮುದ್ದೆ ಮಾಡ್ತಿದ್ದೀನಿ ಸಾಕು. ಮೂರು ಮುದ್ದೆಗೆ ಒಂದು ಚೊಂಬು ನೀರು ಸಾಕು. ಒಂದು ಚೊಂಬಲ್ಲಿ ಮೂರು ಮುದ್ದೆ ಆಗೋಗುತ್ತೆ. ಸೊ ಈ ನೀರನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಿ, ನೀಟಾಗಿ ಚೆನ್ನಾಗಿ ಕುದೀಲಿ. ಈ ಗಂಟು ಆಗಬಾರ್ದು ಅಂದರೆ ಸ್ವಲ್ಪ ಹಿಟ್ಟು ತೊಗೊಂಡು, ರಾಗಿ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿ ಗಂಟಿಲ್ಲದೆ ಮಿಕ್ಸ್ ಮಾಡಿ ಸ್ವಲ್ಪ ತೆಳುಗೆ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಗಂಟು ಆಗಲ್ಲ. ಸೊ ನಾನು ಇದೇ ಮೆಥಡನ್ನ ಫಾಲೋ ಮಾಡೋದು. ಈಗ ನೀರು ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನೀವು ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ ಆ ರಾಗಿ ಹಿಟ್ಟು ಮತ್ತು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದೆರಡು ನಿಮಿಷ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾವುದೇ ರೀತಿ ಗಂಟಾಗಲ್ಲ. ಕಂಟಿನ್ಯೂಯಸ್ ಆಗಿ ಒಂದೆರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಒಂದು ಗಂಟಿಲ್ಲ ಈಗ. ನೋಡಿ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಎಷ್ಟು ಬೇಕಷ್ಟು ಹಿಟ್ಟು ಹಾಕ್ಕೊಳ್ಳಿ ನೀವು. ನೋಡಿ ಒಂದು ಗಂಟಿಲ್ಲ.
ಈ ಥರ ಮಳ್ಳಕ್ಕೆ ಬಂದಮೇಲೆ ನೀವು ಒಂದು ಚೊಂಬು ನೀರು ತೊಗೊಂಡ್ರೆ ಒಂದು ಗಿಲ್ಲಿ ಹಿಟ್ಟು ಸಾಕು. ನೀಟಾಗಿ ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ, ಕ್ವಾಂಟಿಟಿ ನೋಡಿ. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪನೂ ಗಂಟಾಗದೆ ನೀಟಾಗಿ ಮುದ್ದೆ ಮಾಡ್ಬೋದು. ನಾನು ಡೈಲಿ ಇದೇ ಮೆಥಡನ್ನ ಫಾಲೋ ಮಾಡ್ಕೊಂಡು ಮುದ್ದೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಐದರಿಂದ ಆರು ನಿಮಿಷ ಕಂಟಿನ್ಯೂಸ್ ಆಗಿ ಬೇಯಿಸ್ಕೊಳ್ಳಿ, ನೀಟಾಗಿ ಬೆಂದಿರುತ್ತೆ ಸಾಕು. ಐದು ನಿಮಿಷದಿಂದ ಆರು ನಿಮಿಷ ಬೆಂದರೆ ಸಾಕು, ನೀಟಾಗಿ ಬೆಂದಿರುತ್ತೆ. ಮಧ್ಯೆ ಏನು ಮಿಕ್ಸ್ ಮಾಡೋದು ಬೇಡ. ಗೊತ್ತಾಗುತ್ತೆ ಒಂದು ಐದು ನಿಮಿಷದಿಂದ ಆರು ನಿಮಿಷದಲ್ಲಿ ಬಿಳಿ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಆ ಥರ ಬಂದರೆ ನೀಟಾಗಿ ಆಗಿದೆ ಅಂತ. ಇಲ್ಲಾಂದರೆ ಸ್ಮೆಲ್ಲಲ್ಲಿ ಸ್ಮೆಲ್ಲು ಬರುತ್ತೆ, ಮುದ್ದೆ ಥರ ಸ್ಮೆಲ್ ಬರುತ್ತೆ, ವಾಸನೆ. ಅದು ನೋಡೋದ್ರೂ ನೀವು ಆಗಿದೆ ಅಂತ ಗೊತ್ತಾಗ್ಬೋದು. ಈಗ ನೋಡಿ ಕರೆಕ್ಟಾಗಿ ಆರು ನಿಮಿಷ ಆಗಿದೆ, ನೀಟಾಗಿ ಬೆಂದಿದೆ. ಈಗ ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆ ಕೋಲು ಯೂಸ್ ಮಾಡ್ತಿದ್ದೀನಿ ನಾನಿಲ್ಲಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಕೈಯಲ್ಲಿ ಅಂಟಲಿಲ್ಲ ಅಂದರೆ ನೀಟಾಗಿ ಬೆಂದಿದೆ ಅಂತ ಒಂದು ಸಲ ಮುಟ್ಟಿ ನೋಡಿದರೆ ಗೊತ್ತಾಗುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಬೇಕಾದರೂ ಕಟ್ಬೋದು ಮುದ್ದೆನ. ನನಗೆ ಮುದ್ದೆ ಕೋಲೆ ಅಭ್ಯಾಸ ಆಗಿದೆ, ನಾನು ಅದಕ್ಕೆ ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಯಾವುದೇ ರೀತಿ ಒಂದು ಗಂಟು ಕೂಡ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ಬೋದು. ನಾನಿವತ್ತು ಬೆಳಿಗ್ಗೆ ಯಾವ ರೀ ಯಾವುದೇ ರೀತಿ ತಿಂಡಿನ ಮಾಡಿಲ್ಲ, ಡೈರೆಕ್ಟ್ ಮುದ್ದೆ ಅನ್ನ ಸಾಂಬಾರನ್ನೇ ಮಾಡಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿಲ್ಲ, ನಮ್ಮ ಮೈದುನೂ ಡ್ಯೂಟಿಗೆ ಹೋಗಿಲ್ಲ, ಆದ್ದರಿಂದ ನಾನು ಡೈರೆಕ್ಟ್ ಮುದ್ದೆನೇ ಮಾಡಿದ್ದೀನಿ. ಹಳ್ಳಿ ಕಡೆ ಎಲ್ಲ ಜಾಸ್ತಿ ತಿಂಡಿ ಮಾಡಲ್ಲ. ನಾನು ಡ್ಯೂಟಿಗೆ ಹೋಗೋದು ದಿನ ಮಾತ್ರ ಮುದ್ದೆ ಮಾಡ್ತೀನಿ. ನಮ್ಮ ಮಾವಗೆ ಮುದ್ದೆ ಬೇಕೇ ಬೇಕು ಡೈಲಿ. ಸೊ ತಿಂಡಿನೂ ಮಾಡ್ತೀನಿ, ಮುದ್ದೆ ಸಾಂಬಾರನ್ನೂ ಮಾಡ್ತೀನಿ. ಸೊ ಇವತ್ತು ಡ್ಯೂಟಿಗೆ ಹೋಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಡೈರೆಕ್ಟ್ ಮುದ್ದೆ ಅನ್ನ ಸಾಂಬಾರೇ ಮಾಡಿದ್ದೀನಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಕಟ್ಟಿದರೆ ಯಾವುದೇ ರೀತಿ ಗಂಟು ಏನೂ ಆಗೋಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟಿಂದನೂ ಇದೇ ಮೆಥಡನ್ನ ಫಾಲೋ ಮಾಡ್ಕೊಂಬಂದಿರೋದು. ನೋಡಿ ಎಷ್ಟು ಸಾಫ್ಟಾಗಿದೆ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ತೋರಿಸ್ತೀನಿ ನೋಡಿ. ಸಾಕು, ಒಂದು ಚೊಂಬು ನೀರಲ್ಲಿ ಒಂದು ಮೂರು ಮುದ್ದೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ.
ಫೈನಲಿ ಮುದ್ದೆ ಅನ್ನ ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು ಟೇಸ್ಟ್, ಸಾಂಬಾರು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಮುದ್ದೆನೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಒಂದು ಗಂಟಿಲ್ದಲೆ ಯಾವುದೇ ರೀತಿ. ಈಗ ನೆಕ್ಸ್ಟ್ ನಾನು ನನ್ನ ಮಗಳಿಗೆ ಊಟ ಮಾಡಿಸ್ತೀನಿ. ಅವಳಿಗೆ ಊಟ ಮಾಡಿಸೋದು ತುಂಬ ಕಷ್ಟ, ಅವು ಬೇಗ ಊಟ ಮಾಡಲ್ಲ ಅವಳು. ಆಟ ಆಡ್ಸ್ಕೊತ ಕತೆ ಹೇಳ್ತಾ ಊಟ ಮಾಡಿಸ್ಬೇಕು ಅವಳಿಗೆ. ಕೂತಿದ್ದ ಕೂರಲ್ಲ ಅವಳು, ಕೂತ್ಕೊಂಡು ಊಟ ಮಾಡ್ಸೋಕ್ಕೆ ಊಟ ಮಾಡಲ್ಲ. ಹಂಗಾಗಿ ಸ್ವಲ್ಪ ಆಟ ಆಡ್ತಾ ಕತೆ ಹೇಳ್ತಾ ಏನೇನೋ ಕತೆ ಹೇಳ್ತಾ ಊಟ ಮಾಡಿಸ್ತೀನಿ. ಹಾಗಾಗಿ ಊಟ ಮಾಡ್ತಾಳೆ ಬೇಗ ಅವಳು. ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಅವಳಿಗೆ ಊಟ ಮಾಡ್ಸೋಕ್ಕೆ ಟೈಮು. ಇವಳಿಗೆ ನವೆಂಬರ್ ಬಂದರೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಸೊ ಈಗಿಂದನೇ ಅಂಗನವಾಡಿಗೆ ರೂಢಿ ಮಾಡ್ತಾಯಿದ್ದೀವಿ, ಅಭ್ಯಾಸ ಮಾಡ್ತಾಯಿದ್ದೀವಿ ಕೂತ್ಕೊಳ್ಳಿ ಅಂತ. ಕೂತ್ಕೊಳ್ಳಲ್ಲ ಅವಳು, ನಮ್ಮ ಅತ್ತೆನೂ ಜೊತೆ ಕೂರು ಕೂತ್ಕೋಬೇಕು. ಹನ್ನೆರಡು ಗಂಟೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋದರೆ ಮಧ್ಯಾಹ್ನ ಎರಡು ಗಂಟೆ ತನಕ ಜೊತೆಲೇ ಕೂತ್ಕೊಂಡು ಕರ್ಕೊಂಡು ಬರ್ತಾರೆ ಮನೆಗೆ ವಾಪಸ್ಸು. ಬಿಟ್ಟು ಬಂದರೆ ಅಳ್ತಾಳೆ ಅಲ್ಲಿ. ಹಂಗಾಗಿ ಸ್ವಲ್ಪ ರೂಢಿ ಆಗೋ ತನಕ ಹಂಗೆ ಮಾಡ್ತಿದ್ದಾರೆ. ಆವಾಗ ನಂಗೆ ಟೈಮ್ ಸಿಗುತ್ತೆ ಓದೋಕ್ಕೆ, ಆ ಟೈಮಲ್ಲಿ ನಾನು ಓದ್ಕೊಳ್ತೀನಿ. ಈಗ ಊಟ ಎಲ್ಲ ಮಾಡಿಕೊಂಡು ನಮ್ಮ ಅತ್ತೆ ಮಾವರದು ಊಟ ಆಯಿತು. ಸೊ ಅವರು ಅವಳನ್ನ ಅಂಗನವಾಡಿಗೆ ಬಿಟ್ಟು ತೋಟಕ್ಕೆ ಹೋಗ್ತಾರೆ ನಮ್ಮ ಮಾವ. ನಮ್ಮ ಅತ್ತೆ ನಮ್ಮ ಜಾನು ಜೊತೆಲೇ ಕೂತ್ಕೊಂಡು ಬರ್ತಾ ಕರ್ಕೊಂಡು ಬರ್ತಾರೆ ಮಧ್ಯಾಹ್ನ. ಅಲ್ಲೂ ಊಟ ಮಾಡಲ್ಲ ಅವಳು, ನಾನೇ ಊಟ ಮಾಡಿಸ್ಬೇಕು. ಚಪಾತಿ ಇಂಥವಾದರೆ ತಿಂತಾಳೆ, ಅನ್ನ ಸಾಂಬಾರೆಲ್ಲ ತಿನ್ನಲ್ಲ, ನಾನೇ ಊಟ ಮಾಡಿಸ್ಬೇಕು. ದೋಸೆ ಚಪಾತಿ ಆದರೆ ಅವಳೇ ತಿಂತಾಳೆ. ಇವಾಗ ರೆಡಿಯಾಗಿದ್ದಾಳೆ ನೋಡಿ ಬ್ಯಾಗ್ ಹಾಕ್ಕೊಂಡು. ನಮ್ಮತ್ತೆ ಅವಳನ್ನ ಜೊತೆಲೇ ಕರ್ಕೊ ಹತ್ತಿಸ್ತೈತೆ ಬೈಕಿಗೆ, ಅವಳು ಹತ್ತುತ್ತಿಲ್ಲ ನೋಡಿರಿ, ನಾನೇ ಹತ್ಬೇಕು ಅಂತ ಮತ್ತೆ ಹತ್ತಿಸಿದ್ದು ಮತ್ತೆ ವಾಪಸ್ ಇಳಿದು ಅವಳೇ ಒಬ್ಬಳೇ ಹತ್ತುತ್ತಾಳೆ ನೋಡಿ. ಬಾಯ್ ಮಾಡ್ತಿದ್ದಾಳೆ ನನಗೆ. ಅವಳೇ ಹತ್ತಬೇಕು, ನಮಗೆ ಬೀಳ್ತಾಳೆ ಅಂತ ಭಯ ಆಗ್ತಿದೆ. ನಮ್ಮ ಅತ್ತೆ ಹಿಡ್ಕೊಳ್ತಿದ್ದಾರೆ, ಯಾವುದು ಕೈ ಬಿಡಿಸ್ಕೊಂಡು ಅವಳೇ ಹತ್ತಿ ಕೂತ್ಕೊಂಡ್ಳು ಫೈನಲಿ. ನಮ್ಮ ಮಾವ ಈಗ ತೋಟಕ್ಕೆ ಹೋಗ್ತಾರೆ. ಹಸು ಇದೆ ನಮ್ಮ ಒಂದೆರಡು ಮೂರು, ಅದಕ್ಕೆ ಮೇವು ತರಕ್ಕೆ ಹೋಗ್ತಾರೆ. ನಮ್ಮ ಅತ್ತೆ ನಮ್ಮ ಜಾನನ ಜೊತೆಲೇ ಕೂತ್ಕೊಂಡು ಮಧ್ಯಾಹ್ನ ಕರ್ಕೊಂಡು ಬರ್ತಾರೆ. ಅಷ್ಟರೊಳಗೆ ನಂದು ಊಟ ಎಲ್ಲ ಮಾಡಿಸ್ಕೊ ಮುಗಿಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟಾಗಿ ನನ್ನ ಓದ್ಕೊಳ್ಳೋಕೆ ಟೈಮು ಸಿಗುತ್ತೆ. ಹಂಗಾಗಿ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ತೀನಿ. ಈಗ ಹೊರಟರು.
ನಾನಿವತ್ತು ಕಂಪ್ಯೂಟರ್ ಓದ್ತಿದ್ದೀನಿ. ಕಂಪ್ಯೂಟರ್ಗೆ ಯಾವ ಬುಕ್ಸ್ ರೆಫರ್ ಮಾಡ್ತಿದ್ದೀನಿ ಅಂದರೆ ನಾನು ದಿಶಾ ಪಬ್ಲಿಕೇಶನ್ ಅಂತ, ಇದು ಇಂಗ್ಲೀಷ್ ಮೀಡಿಯಮಲ್ಲಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಟಾಪಿಕ್ಸ್ನ ಕವರ್ ಮಾಡಿದ್ದಾರೆ, ಅಂದರೆ ಚೆನ್ನಾಗಿದೆ. ಇದು ಸೆಂಟ್ರಲ್ ಎಕ್ಸಾಮ್ಗೆ ತುಂಬ ಯೂಸ್ ಆಗುತ್ತೆ. ಸೆಂಟ್ರಲ್ ಎಕ್ಸಾಮ್ಗೆ ಬರೆದಿರೋದು ಈ ಬುಕ್ಕು. ಬ್ಯಾಂಕಿಂಗ್ ಎಕ್ಸಾಮ್ಗಳಿಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ. ಸ್ಟೇಟ್ ಎಕ್ಸಾಮಿಗೂ ರೆಫರ್ ಮಾಡ್ಬೋದು. ನುಡಿ ಒಂದಿಲ್ಲ ಅಷ್ಟೇ. ನಾನು ನುಡಿಗೆ ಸಾಧನಾ ಅಕಾಡೆಮಿ ಮತ್ತು ವಿಜಯೀ ಭವ ವಿಜಯೀ ಪಥ ಆ ಯೂಟ್ಯೂಬ್ ಚಾನಲ್ನ ರೆಫರ್ ಮಾಡಿಕೊಂಡು ನೀವು ನೋಟ್ಸ್ ಮಾಡ್ಕೊಂಡಿದ್ದೀನಿ. ಇದು ಬುಕ್ಕಲ್ಲಿ ಏನು ಬೆನಿಫಿಟ್ ಅಂದರೆ ಹಿಂದೆ ನಡೆದಿರೋದು ಯಾವ್ಯಾವ ಎಕ್ಸಾಮಲ್ಲಿ ಕೇಳಿದ್ದಾರೆ ಕಂಪ್ಯೂಟರ್ ರಿಲೇಟೆಡ್ ಕ್ವಶನ್ಸು ಅವನ್ನೆಲ್ಲ ಕೊಟ್ಟಿದ್ದಾರೆ. ಮತ್ತು ಪ್ರಾಕ್ಟೀಸ್ ಎಕ್ಸಸೈಸ್ ಅಂತಲೂ ಕ್ವಶನ್ ಕೊಟ್ಟಿದ್ದಾರೆ. ಎಲ್ಲ ಟಾಪಿಕ್ಸ್ನು ಕವರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಬುಕ್ಕು. ಬೇಕಿದ್ದರೆ ಒಂದು ಸಲ ನೋಡಿ, ಚೆನ್ನಾಗಿ ತಗೊಳ್ಳಿ, ಚೆನ್ನಾಗಿದೆ. ಯಾಕಂದರೆ ತರ್ಟಿ ಮಾರ್ಕ್ಸಿಗಿರೋದ್ರಿಂದ ಕಂಪ್ಯೂಟ್ರು ಸ್ವಲ್ಪ ಜಾಸ್ತಿ ಎಫರ್ಟೇ ಹಾಕಬೇಕು. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸು ಕವರ್ ಮಾಡಿದ್ದಾರೆ, ನುಡಿ ಒಂದಿಲ್ಲ ಅಷ್ಟೇ. ನಾನು ಅದಕ್ಕೆ ಸಾಧನಾ ಅಕಾಡೆಮಿಯಲ್ಲಿ ರೆಫರ್ ಮಾಡ್ಕೊಂಡು ನೋಟ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಸತೀಶ್ ಜೋಗ ಅವ್ರದ್ದು ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ, ಅವ್ರದ್ದು ರೆಫರ್ ಮಾಡಿದ್ದೀನಿ ನಾನು ವೀಡಿಯೋ. ಈ ಥರ ಎಗ್ ಕ್ವಶನ್ಸ್ ಎಲ್ಲ ಪಕ್ಕ ಒಂದು ಇದ್ದೇ ಇರುತ್ತೆ. ನಂಬರ್ ಸಿಸ್ಟಮ್ ಮೇಲೂ ಅಷ್ಟೇ ಕ್ವಶನ್ ಕೇಳ್ತಾನೆ ಇದ್ದಾರೆ. ಹಂಗಾಗಿ ಇದನ್ನು ನೋಟ್ಸ್ ಮಾಡ್ಕೊಂಡಿದ್ದೀನಿ. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬಗ್ಗೆನೂ ಅಷ್ಟೇ ಕ್ವಶನ್ ಬಂದೇ ಬರುತ್ತೆ ಅದ್ರ ಮೇಲೂ. ಸೊ ಈ ರೀತಿ ಇರುತ್ತೆ ನಂದು ಡೈಲಿ ರೊಟೀನು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.